ಅಣ್ಣ, ಇಡ್ಲಿ ಹೆಂಗೆ ಪ್ಲೇಟಲ್ಲಿ?
ಅಣ್ಣ 10 ರೂಪಾಯಿ ಮೂರು ಇಡ್ಲಿ ಬರ್ತೈತಣ್ಣ, 10 ರೂಪಾಯಿ ಮೂರು ವಡ ಬರ್ತಾವಣ್ಣ.
ಹಾಂ ರೀ, 10 ರೂಪಾಯಿ ಮೂರು ವಡ.
ಹಾಂ,
ಹಾಂ ಹಾಂ, ಎಲ್ಲ ಕಡೆ ರೇಟ್ ಹೆಚ್ಚೈತಿ ಮತ್ತು ನಿಮ್ದು ಸಸ್ತಾ ಐತಿಲ್ಲ ಅಣ್ಣ ರೀ?
ಏನು ಒಟ್ಟು ಒಂದು ಹಂಗೆ ಕೊಡೋದಣ್ಣ. ಮೊದಲಿಂದ 13 ವರ್ಷದಿಂದ ಅದ ರೇಟ್ ಕೊಡ್ತೀವಣ್ಣ, ಈಗಲೂ ಅದ ರೇಟ್ ಕೊಡ್ತಾ ಇದ್ದಾವೆ.
ಹಾಂ ಹಾಂ. ಮೊದಲು ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಹುಬ್ಬಳ್ಳಿಯಲ್ಲಿ ಬಂದಿದ್ದೆನು, ಸಿದ್ಧಾರೂಢ ಮಠಕ್ಕೆ ಬಂದಿದ್ದೆನು. ಇವಾಗ ಮುಂಜಾನೆ ಮುಂಜಾನೆ ನಾಷ್ಟ ಮಾಡ್ಬೇಕಂದ್ರೆ ನಾಷ್ಟಕ್ಕೆ ಎಲ್ಲ ಕಡೆ ಹುಡುಕಾಡಿನು. ಆದ್ರೆ ಒಂದು ಗಾಡ ಐತಿ ಇಲ್ಲಿ, ASI ದವಾಖಾನೆ ಐತಿಲ್ಲ ಅಂತೇಳಿ. ಅಲ್ಲಿ ಗಾಡದವರು 20 ರೂಪಾಯಿಗೆ ನಾಷ್ಟ ಕೊಡ್ತಾರೆ. 20 ರೂಪಾಯಿಗೆ ನಾಷ್ಟಕ್ಕೆ ಏನಂದ್ರೆ 6 ಇಡ್ಲಿ ಚಟ್ನಿ ಕೊಡ್ತಾರೆ, ಬೇಡ 3 ಇಡ್ಲಿ 3 ವಡ 20 ರೂಪಾಯಿಗೆ ಫುಲ್ ನಾಷ್ಟ ಆಕೈತಿ. ಅದು ಏನೇನು ಕೊಡ್ತಾರೋ, ಟೇಸ್ಟ್ ಹೆಂಗೈತಿ ಏನು ನೋಡು ತೋರಿಸ್ತಾನೆ ಬರ್ರಿ. ನಾನು ಹೋಗಿ ನಾಷ್ಟ ಮಾಡೋದನು, ಅಲ್ಲಿ ಏನೇನು ಐತಿ ನೋಡಿ ತೋರಿಸ್ತಾನು ಬನ್ನಿ. 20 ರೂಪಾಯಿಗೆ ಇಡ್ಲಿ ಕೊಡ್ತಾರೆ ರೀ, ನಿಮ್ಗೆ ಏನನ್ನ ಅನ್ಸ್ತೈತಿ ರೀ ಅದ್ರ ಬಗ್ಗೆ?
ಚಲೋ ಅನ್ಸತ್ತೆ ರೀ, ಸಸ್ತಾ ಆಕೈತಿ.
ಹಾಂ, ಎಲ್ಲ ಕಡೆ ರೇಟ್ ಹೆಚ್ಚೈತ್ರಿ. ಇಲ್ಲಿ 20 ರೂಪಾಯಿಗೆ ಎಷ್ಟು ಇಡ್ಲಿ ಕೊಡ್ತಾರೆ ರೀ?
6, 5 5 6 ಇಡ್ಲಿ.
5 ಇಡ್ಲಿ, 6 ಇಡ್ಲಿ ಕೊಡ್ತಾರನ್ರಿ. ಮತ್ತು ಇಡ್ಲಿ ವಡ ರೀ ಎಲ್ಲ ಸೇಮ್ ರೀ.
ಎಲ್ಲ ಸೇಮ್ ರೀ. ಎಲ್ಲ ಸೇಮ್ ರೀ. 2 ಇಡ್ಲಿ 1 ವಡ.
ಹಾಂ, ಎಲ್ಲ ಕಡೆ 50 ರೂಪಾಯಿಗೆ ಐತಿ ಇಡ್ಲಿ ವಡ, ಬರೀ 3 ಕೊಡ್ತಾರೆ ರೀ. ಇಲ್ಲಿ ಅಗದಿ ಕಡಿಮೆ ರೇಟ್ದಾಗ ಕೊಡ್ತಾರೆ ಇಲ್ಲಿ.
15 ರೂಪಾಯಿ ಒಂದು ಇಡ್ಲಿ ಅದಾವ.
ಹಾಂ
ಬೇರೆ ಕಡೆ ಇಲ್ಲಿ 10 ರೂಪಾಯಿದಾಗ 3 ಇಡ್ಲಿ ಕೊಡ್ತಾರೆ.
ಹಾಂ ಹಾಂ
एक एक होटल में 20, 18 रुपए, 20 रुपए,
ಹಾಂ,
ಹಾಂ
10 रुपए की 3 है।
ಟೇಸ್ಟ್ ಬೀರತ್ತ.
ಹಾಂ, ಅಗದಿ ಮಸ್ತ್ ಟೇಸ್ಟು ಮಸ್ತ್ ಐತ್ರಿ.
ಚಾಯ್ ಚಾಯ್ ಬನಾಯಿತು.
ಹಾಂ ಅಣ್ಣ, ಇಡ್ಲಿ ಹೆಂಗೆ ಪ್ಲೇಟಲ್ಲಿ?
ಅಣ್ಣ 10 ರೂಪಾಯಿ ಮೂರು ಇಡ್ಲಿ ಬರ್ತೈತಣ್ಣ, 10 ರೂಪಾಯಿ ಮೂರು ವಡ ಬರ್ತಾವಣ್ಣ.
ಹಾಂ ರೀ, 10 ರೂಪಾಯಿ 3 ವಡ.
ಹಾಂ,
ಹಾಂ ಹಾಂ, ಎಲ್ಲ ಕಡೆ ರೇಟ್ ಹೆಚ್ಚೈತಿ ಮತ್ತು ನಿಮ್ದು ಸಸ್ತಾ ಐತಿಲ್ಲ ಅಣ್ಣ ರೀ?
ಏನು ಒಟ್ಟು ಒಂದು ಹಂಗೆ ಕೊಡೋದಣ್ಣ. ಮೊದಲಿಂದ 13 ವರ್ಷದಿಂದ ಅದ ರೇಟ್ ಕೊಡ್ತೀವಣ್ಣ, ಈಗಲೂ ಅದ ರೇಟ್ ಕೊಡ್ತಾ ಇದ್ದಾವೆ.
ಹಾಂ ಹಾಂ, ಮೊದಲಿಂದ ಇದೆ ರೀ, ಇಲ್ಲೇ ಇದೆ, ಇಲ್ಲೇ ಐತ್ರಿ.
ಹಾಂ, ಇಲ್ಲ ಐತಣ್ಣ.
ಹಾಂ, ಈಗ ಎಲ್ಲ ಕಡೆ ಹೊರಗಡೆ ಹೋದ್ರೆ 50 ರೂಪಾಯಿಗೆ 2 ಇಡ್ಲಿ 1 ವಡ ಕೊಡ್ತಾರೆ ರೀ.
ಹೌದು, ಭಾಳ ಕಾಸ್ಟ್ಲಿ ಐತಣ್ಣ,
ಹಾಂ, ಮತ್ತು ಈಗ ಬಡವರಿಗೆ ಭಾಳ ಅನುಕೂಲ ಆಕೈತ್ರಿ ಇಲ್ಲೆಲ್ಲ.
ಭಾಳ ಅನುಕೂಲ ಆಗ್ತೈತಣ್ಣ. ಇಲ್ಲಿ ದವಾಖಾನೆ ಐತಲ್ಲ ಅಣ್ಣ, ಒಂದು ಸೇವಾ ಮಾಡಂಗೆ ಆಗ್ತೈತಣ್ಣ, ಮತ್ತೇನಿಲ್ಲ ಅಣ್ಣ.
ಹಾಂ ಹಾಂ, ಆತ್ರ ಸಿದ್ಧಾರೂಢ ಮಠಕ್ಕೆ ಹೋಗೋರೆಲ್ಲ ಚಿಕ್ಕ ಬಂದು ಇಲ್ಲೇ ಹಾಂ ನಾಷ್ಟ ಮಾಡ್ಕೊಂಡು ಹೋಗ್ಬಿಡ್ತಾರೆ ರೀ.
ಹಾಂ ಹಾಂ, ಅದ ಒಂದು ಸೇವಾರಣ್ಣ, ಮತ್ತೇನಿಲ್ಲ. ಹೌದೌದು.
ಹಾಂ, ಮತ್ತು ಒಬ್ಬರಿಗೆ ಗೊತ್ತಿಲ್ಲ ರೀ ಇಲ್ಲೇ ನಿಮ್ಗೆ ಇಷ್ಟು ಕೊಡ್ತೀರಿ ಅನ್ನೋದ.
ಹಾಂ, ಇಲ್ಲ ಭಾಳ ಮಂದಿ ಗೊತ್ತೈತಣ್ಣ, ಇಲ್ಲ ಅಂತಲ್ಲ.
ಹಾಂ, ಅದು ಹೊರಗಡೆ ಬಂದವ್ರು ಯಾರಿಗೆ ಗೊತ್ತಿಲ್ಲ ರೀ ವಿಶೇಷ.
ಇಲ್ಲ ಗೊತ್ತಿಲ್ಲ ಅಣ್ಣ, ಗೊತ್ತಿಲ್ಲ ಗೊತ್ತಿಲ್ಲ.
ಹಾಂ, ಅದಕ್ಕೆ ನಾವು ಈಗ ಬಂದಿದ್ದೀವಿ ನೋಡಿದ್ರಿ, ಇಲ್ಲ ಸ್ವಸ್ಥ ಐತೆ ಅಣ್ಣ.
ಹೌದೌದು
ಇಲ್ಲ ಅಷ್ಟು ನಾಷ್ಟ ಬೇಕಾದ್ರೆ ಮಸ್ತ್ ಐತ್ರಿ ಇದು.
ಹೌದೌದ್ರಣ್ಣ, ಹೌದಣ್ಣ.
ಹಾಂ, ಭಾಳ ಟೇಸ್ಟಿ ಐತ್ರಿ.